ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರ ಕೃಷಿ ಇಲಾಖೆ ಸಚಿವರಾಗಿರುವಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರೈತರಿಗೆ ಭರ್ಜರಿ ಗುಡ್ News ಅನ್ನ ಕೊಟ್ಟಿದ್ದಾರೆ. ಯಾವೊಂದು ರೈತರು ಮಾವಿನ ಹಣ್ಣುಗಳನ್ನ ಬೆಳೆದಿದ್ದಾರಲ್ಲ, ಕ್ವಿಂಟಲ್ ಗಟ್ಟಲೆ ಬೆಳೆದಿದ್ದಾರಲ್ಲ, ಆ ಒಂದು ರೈತರಿಗೆ ನಿಮ್ಮೊಂದು ಪರಿಹಾರ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಯಾಕೆ ರಿಲೀಸ್ ಮಾಡಿದ್ದಾರೆ, ಅದರ ಸಲುವಾಗಿ ಜಮಾ ಮಾಡಿದ್ದಾರೆ, ಈಗಾಗಲೇ ರೈತರಿಗೆ ಗೊತ್ತೇ ಇರತ್ತೆ. ಈ ಒಂದು ಮಳೆಯಿಂದಾಗಿ ತುಂಬಾ ಮಾವಿನ ಹಣ್ಣುಗಳನ್ನ ನಾಶ ಆಗಿದೆ, ಕ್ವಿಂಟಲ್ ಗಟ್ಟಲೆ ನಾಶ ಆಗಿದೆ. ರಾಜ್ಯದಲ್ಲಿ ಒಟ್ಟು 2,50,000 ಮೆಟ್ರಿಕ್ ಟನ್ ಮಾವಿನ ಹಣ್ಣಿಗೆ ಇದೀಗ ಪರಿಹಾರ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಲ್ಲಿ. ಒಂದು ಸ್ನೇಹಿತರೆ, ರಾಜ್ಯ ಸರ್ಕಾರದಲ್ಲಿ ಸುಮಾರು 2,50,000 ಟನ್ನುಗಳು ಮಾವಿನ ಹಣ್ಣುಗಳ ಸರ್ವನಾಶ ಆಗಿದೆ. ಅದಕ್ಕೆ ಪರಿಹಾರ ಹಣ ಕೇಂದ್ರ ಸರ್ಕಾರ ರಿಲೀಸ್ ಮಾಡಿದೆ. ಪ್ರತಿ ಕ್ವಿಂಟಾಲ್ಗೆ ಎಷ್ಟಂದ್ರೆ ಪ್ರತಿ ಕ್ವಿಂಟಾಲ್ ಮಾವಿನ ಹಣ್ಣಿಗೆ ಸುಮಾರು 1,616 ರೂಪಾಯಿರಂತೆ ರೈತರ ಖಾತೆಗೆ ಹಣವನ್ನ ಘೋಷಣೆ ಮಾಡಿ ಹಣವನ್ನ ರಿಲೀಸ್ ಮಾಡ್ತಾ ಇದೆ. MSI ಯೋಜನೆ ಅಡಿಯಲ್ಲಿ ಈ ಒಂದು ಪರಿಹಾರ ಹಣವನ್ನ ಅನುಮೋದನೆ ಎಂದು ಕೇಂದ್ರ ಸರ್ಕಾರ ಸಚಿವರಾಗಿರುವಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಘೋಷಣೆ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ರಾಜ್ಯ ಸರ್ಕಾರದಲ್ಲಿ ಯಾವ ರೀತಿಯಾಗಿ ಕೆಲಸ ನಡೆಯುತ್ತಲ್ಲ, ಇವತ್ತೇ ಘೋಷಣೆ ಮಾಡಿದ್ರೆ ಒಂದು ವರ್ಷ ಆದ್ಮೇಲೆ ಬರತ್ತಲ್ಲ, ಆ ರೀತಿಯಾಗಲ್ಲ. ಕೇಂದ್ರ ಸರ್ಕಾರದಿಂದ ಇವತ್ತೇ ಘೋಷಣೆ ಮಾಡಿದ್ದಾರೆ ಅಂದಮೇಲೆ ಸುಮಾರು 2-3 ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ನಿಮ್ಮೊಂದು ರೈತರ ಖಾತೆಗಳಿಗೆ ಹಣ ಜಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದ್ರ ಬಗ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಇನ್ನು ಕೇಂದ್ರ ಸರ್ಕಾರಕ್ಕೆ ಕೃಷಿ ಸಚಿವರಾಗಿರುವಂಥ ಪತ್ರ ಬರೆದಂಥ ಈ ಒಂದು ಎಚ್ ಡಿ ಕುಮಾರಸ್ವಾಮಿ ಅವರು, ಈ ಒಂದು ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ. ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ಏನು ಸಮಸ್ಯೆ ಇದೆ, ಎಷ್ಟೆಷ್ಟು ಹಣ ಕೊಡ್ಬೇಕಂತೇಳಿ ಅದ್ರ ಬಗ್ಗೆ ಬರೆದಿದ್ದಾರೆ. ಒಂದು ಸಾರಿ ನೋಡ್ಕೊಳ್ಳಿ. ಈ ಒಂದು ಸದ್ಯಕ್ಕೆ ಕೇಂದ್ರ ಸರ್ಕಾರ ನೆರವಿಗೆ ಬಾರದ ಬೆಳೆಗಾರರಿಗೆ ಈ ಒಂದು ಮಾವಿನ ಹಣ್ಣು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಬೆಳೆಯುತ್ತಾರೆ. ಎಷ್ಟಂದ್ರೆ ಮಾವಿನ ಹಣ್ಣು ರಾಜ್ಯದಲ್ಲಿ ಸುಮಾರು 1.39 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹೆಚ್ಚಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗಳೂರು ಗ್ರಾಮದಲ್ಲಿ, ಬೆಂಗಳೂರು ನಗರದಲ್ಲಿ, ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ರಾಮನಗರ ಜಿಲ್ಲೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಲಾಗುತ್ತದೆ. ರಬಿ ಋಣವಿಲ್ಲಿ ಅಂದಾಜು 8ರಿಂದ 10 ಲಕ್ಷ ಟನ್ನು ಮಾವಿನ ಹಣ್ಣುಗಳನ್ನು ಬೆಳೆಸಲ್ಪಡುತ್ತದೆ. ಅಂದರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ 8ರಿಂದ 10 ಲಕ್ಷ ಟನ್ಗಳಷ್ಟು ಮಾವಿನ ಹಣ್ಣುಗಳನ್ನು ಬೆಳೆಯುತ್ತಾರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ತಿಳಿಸ್ಕೊಟ್ಟಿದ್ದಾರೆ ಅಂದರೆ, ಈ ಒಂದು ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ಈ ಜಿಲ್ಲೆಗಳೇ ಬೆಳೆಯಪಡುತ್ತಿದೆ. ದುರದೃಷ್ಟದಿಂದ ಸಂಗತಿ ಅಂದರೆ ಹವಾಮಾನ ವೈಪರೀತ್ಯದಿಂದ ರೋಗ ರುಜಿನ ತಲುಪಿ ಈ ಒಂದು ಪ್ರಸ್ತುತ ವರ್ಷದಲ್ಲಿ ಮಾವಿನ ಹಣ್ಣುಗಳು 30% ಕಡಿಮೆಯಾಗಿದೆ ಎಂಬ ಅಂಶ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈಗ ಕೇಂದ್ರ ಸರ್ಕಾರಕ್ಕೆ ಕುಮಾರಸ್ವಾಮಿ ಅವರು ಒಂದು ಪತ್ರ ಬರೆದು ಕೊಟ್ಟಿರೋದು. ಅದೇ ಒಂದು ಕಾರಣಕ್ಕಾಗಿ ಈಗ ಸುಮಾರು 1,616 ರೂಪಾಯಿ ಅಂತೆ ಪ್ರತಿ ಕ್ವಿಂಟಲ್ಗೆ ಹಣವನ್ನು ಕಳಿಸಿಕೊಡ್ತಿದ್ದಾರೆ ಕೇಂದ್ರ ಸರ್ಕಾರದಿಂದ. ಈಗ ನಿಮ್ಮ ಒಂದು ರೈತರಿಗೆ, ಯಾರ್ಯಾರು ರೈತರು ನೋಡ್ತಾ ಇದ್ದಾರೆ, ನಿಮಗೆ ಈಗ ಡಾಕ್ಯುಮೆಂಟ್ಸ್ಗಳು ಸಲ್ಲಿಸುವಂಥ ಪ್ರಕ್ರಿಯೆಗಳು ಓಪನ್ ಆಗತ್ತೆ. ಆಮೇಲೆ ಕೊನೆಯ ದಿನಾಂಕ ಕೊಡ್ತಾರೆ. ಆ ಒಂದು ದಿನಾಂಕ ಒಳಗಾಗಿ ಡಾಕ್ಯುಮೆಂಟ್ಸ್ ಯಾರ್ಯಾರು ಮಾವಿನ ಹಣ್ಣುಗಳನ್ನು ಬೆಳೆಸಿದ್ರಲ್ಲ, ನೀವು ಪರಿಹಾರನ ಪಡ್ಕೋಬೋದು. ಎಷ್ಟಿದೆ, ಯಾವುದಿದೆ ಎಲ್ಲ ಫೋಟೋಗಳು ಚೆಕ್ ಮಾಡ್ತಾರೆ, ಫೋಟೋ ಕಾಪಿಗಳು ತೆಗೆದುಕೊಂಡು ಹೋಗಬೇಕು ಮತ್ತು ಅವ್ರಿಗೆ ಪ್ರೂಫ್ ಬೇಕಲ್ಲ, ಅದೇ ಒಂದು ಕಾರಣಕ್ಕಾಗಿ ಯಾರ್ಯಾರ್ದು ಎಷ್ಟೆಷ್ಟು ಎಕರೆ ಇದೆ ಎಲ್ಲ ಕೂಡ ನಮೂದೇ ಮಾಡ್ಕೊಂಡು ಕೊಟ್ಟಿರ್ತಂದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಸಿದ್ಧತೆ ಮಾಡಿಕೊಂಡು ನಿಮಗೆ ಒಂದು ವಾರದೊಳಗಾಗಿ ಏನು ಪರಿಹಾರ ಹಣ ಇರೋದೆಲ್ಲ ರಿಲೀಸ್ ಮಾಡ್ತಾರೆ. 2.5 ಲಕ್ಷ ಕ್ವಿಂಟಲ್ ಹಾಳಾಗಿದೆ, ಅದನ್ನೆಲ್ಲ ಪರಿಹಾರ ಹಣ ರಿಲೀಸ್ ಮಾಡ್ತಾರೆ. ವೇಟ್ ಮಾಡಬೇಕು ಎಲ್ಲ ಒಂದು ರೈತರು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಮತ್ತು ನಿಮ್ಗೆ ಯಾವೊಂದು ಬೆಳೆ ಹಾನಿಯಾಗಿದೆ, ಯಾವೊಂದು ಬೆಳೆ ಸರ್ವನಾಶ ಆಗಿದೆ ಈ ಒಂದು ವರ್ಷದಲ್ಲಿ ಒಂದ್ಸರಿ comment ನ ತಿಳಿಸಿ. ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿನ ತಿಳಿದುಕೊಂಡು ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೀವಿ.